ರಾಜಿ. ಅದೇಕೆ ಹಾಗೆ ಮಾಡಿಕೊಂಡಳೋ ರಾಜಿ, ತನ್ನನ್ನು ತಾನು ಸಮಾಜಕ್ಕಾಗಿ ರಾಜಿ ಮಾಡಿಕೊಳ್ಳಲು ಒಪ್ಪದೆ. ಕಡ್ಡಿಗೆ ಸೀರೆಯುಡಿಸಿದಂತೆ ಕತ್ತಿನ ಮೂಳೆಗಳು ಎದ್ದು ಕಾಣುವಂತೆ ಗುಳಿಬಿದ್ದ ಕಣ್ಣುಗಳ, ಒಣ ತುಟಿಯ ಮೊಡವೆಗಳ ಮುಖದ, ಇಲಿ ಕಡಿದಂತಿದ್ದ ಅಲ್ಲಲ್ಲಿ ಮಾತ್ರ 2-3 ಇಂಚುಗಳ ಉದ್ದಕ್ಕೆ ಇದ್ದ ತಲೆಗೂದಲುಗಳ, ಭಾರದ ಕಿವಿಯೋಲೆ ಹಾಕಿಕೊಂಡು ಕಿವಿಹರಿದ ಮೇಲೆ ಮಿನುಗು ಕಳೆದು ಹೊಲಿಗೆ ಕಾಣುತ್ತಿದ್ದ ಕಿವಿಗಳ, ಚುಕ್ಕಿಯಚ್ಚೆಯ ಹಣೆಯ ಗೂರಲು ರೋಗದ ರಾಜಿ ಸದಾ ಮೌನಿ. ಯಾರು ಏನೇ ಮಾತನಾಡುತ್ತಿದ್ದರೂ ಅವಳ ನಿಗವೆತ್ತಲೋ ಇರುವುದು. ನಗುತ್ತಲೂ ಇರಲಿಲ್ಲ, ಅಳುತ್ತಲೂ ಇರಲಿಲ್ಲ. ಮಾತಾಡಲು ಬರುತ್ತಿದ್ದರೂ ಅದಕ್ಕೆ ಬದಲಾಗಿ ಅವಳು ಹೆಚ್ಚು ಬಳಸುತ್ತಿದ್ದುದು ಸನ್ನೆ ಮಾಡುವ ಕೈಗಳನ್ನು, ಒಂದೆರಡು ಶಬ್ದಗಳ ಕೂಗಿನೊಂದಿಗೆ. ಅದೂ ಒಂದು ಜೀವ ಅಂತ ಇದೆ ಪಾಪ, ಅದಕ್ಕೇನು ತಿಳಿಯುತ್ತೆ, ಮಗು ಥರ, ನೀವು ಮಾತಾಡಿ ಎನ್ನುತ್ತಾ ಯಾರಾದರೂ ಹೇಳುವುದು ಕೇಳಿದರೆ ಹಿತ್ತಲಲ್ಲಿ ಕಲ್ಲೊಂದು ಬಾವಿಗೆ ಬಿದ್ದು ಗುಳುಂ ಎಂಬ ಸದ್ದು ಕೇಳುವುದು. ಅದಕ್ಕಾರೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ಒಬ್ಬರನ್ನೊಬ್ಬರು ನೋಡಿಕೊಂಡು ತಮ್ಮ ಪಾಡಿಗೆ ಹರಟುತ್ತಿದ್ದರು. ಬಾಲ್ಯದಲ್ಲಿಯೇ ತಂದೆ ತಾಯಿಯರನ್ನು ಕಳೆದುಕೊಂಡು ಏನು ಕಾರಣವೋ ಗಂಡು ಸಿಗದೆ ಮದುವೆಯ ವಯಸ್ಸು ಮೀರಿ ಅಣ್ಣನ ಮನೆಯಲ್ಲಿ ಕೂತುಬಿಟ್ಟ ರಾಜಿಗೆ ಇನ್ನಿವಳಿಗೆ ಗಂಡು ಹುಡುಕುವುದು ವ್ಯರ್ಥದ ಕೆಲಸ ಎಂದು ಅಣ್ಣ ಕೈ ಚೆಲ್ಲಿದ ಮೇಲೆ ಮನೆಯ ಕೆಲಸದ ಆಳುಗಳಿಬ್ಬರು ಕೆಲಸ ಕಳೆದುಕೊಂಡರೆಂಬುದು ಗೊತ್ತು. ಮಿಕ್ಕ ಅನ್ನ ಎಲೆಗೆ ಹಾಕಿಕೊಂಡು ಒಗೆಯುವ ಕಟ್ಟೆಯ ಮೇಲಿಟ್ಟುಕೊಂಡು ತಿಂದು ಮುಗಿಸುವ ರಾಜಿಗೆ ಸ್ಪಂದಿಸುವ ಜನರೇ ಇಲ್ಲ. ಮನೆಗೆ ಬಂದಿದ್ದ ನೆಂಟರಲ್ಲಿ ಒಬ್ಬ ಹೆಂಗಸು ಕಳೆದಿಟ್ಟು ಮರೆತಿದ್ದ ಗಾಜಿನ ಬಳೆಗಳನ್ನು ತಾನು ಕೈಯಿಗೆ ಹಾಕಿಕೊಂಡು ಊರಿನ ಎಲ್ಲ ಬೀದಿಗಳಲ್ಲಿಯೂ ಸುತ್ತಿ ಕಡೆಗೆ ನಡೆದದ್ದು ಕೆರೆ ಏರಿಯ ಕಡೆಗೆ. ಏನಾಗಿತ್ತು ಇದಕ್ಕೆ? ಉಂಡುಕೊಂಡು ತಿಂದುಕೊಂಡು ಚೆನ್ನಾಗಿಯೇ ಇದ್ದಿತಲ್ಲ ಎಂದು ಗೊಣಗುತ್ತಿದ್ದವರಲ್ಲಿ ಯಾರೂ ಆ ಅದರ ಕೈಬಳೆಗಳನ್ನು ಗಮನಿಸಲೇ ಇಲ್ಲ. ಅದೂ ಸರಿಯೇ, ಅವಳಿಗೊಂದು ಮನಸ್ಸಿದ್ದಿತೆಂದು ಅರಿತಿದ್ದರಲ್ಲವೇ ಕೈಬಳೆಗಳ ಗಮನಿಸುವುದು?